ಟ್ರಯಲ್ ಅಂದರೆ ಚಾರ್ಜ್. ಈಗ ಚಾರ್ಜ್ ಮಾಡೋಕ್ಕೆ ಆರೋಪಿಗಳೇ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಅಪ್ಲಿಕೇಶನ್ ಬಿಟ್ಟು ಇನ್ನೊಂದು ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಇವತ್ತು ಹದಿನೆಂಟು, ಇವತ್ತು ಏನೂ ಆಗಿಲ್ಲ. ಏ ಈಗ ದರ್ಶನು, ದಿಂಡು, ಊಟ, ತಿಂಡಿ, ಸೊ ಜೈಲು, ಇದರ ಬಗ್ಗೆನೂ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಈಗ ಅವರು ಆರೋಪಿ, ಅಪರಾಧಿ ಅಲ್ಲ. ಅಪರಾಧಿ ಮತ್ತು ಆರೋಪಿ ಜೈಲಲ್ಲೇ ಇರ್ತಾರೆ, ಒಂದೇ ಜೈಲಲ್ಲೇ ಇರ್ತಾರೆ. ಅವ್ರಿಗೂ ಮನುಷ್ಯರೇ. So right to live with dignity ಅನ್ನೋದು ಜೈಲಲ್ಲಿ ಆರೋಪಿಗಳಿಗೂ ಆಗುತ್ತೆ, ಅಪರಾಧಿಗಳಿಗೂ ಇದೆ. ಅದು ಊಟ ಕೊಡಬೇಕು, ಬೆಡ್ ಕೊಡಬೇಕು, ಇವರು tax payer, A class facilities ಕೊಡಬೇಕು, ಬೆಡ್ಡು ಬೆಡ್ಡಿಂಗ್ಸು ಕೊಡಬೇಕು. ಈಗ ಜೈಲಲ್ಲಿತ್ತ ಅದೇ ಜೈಲಲ್ಲಿ ಇದ್ದರು, ಅವ್ರಿಗೆಲ್ಲ ಸವಲತ್ತು ಇತ್ತು. ಅದರಲ್ಲಿ ಸುಮಾರು ನಾನು ನೋಡಿ ಮುತ್ತಪ್ಪರಾಯಿ ಜೈಲಲ್ಲಿ ಇದ್ದಾಗ ನಾನೇ ಕೇಸ್ ನಡೆಸಿದೆ.
ಹ್ಮ್ ಹ್ಮ್.
ಸೊ ಈಗಲೂ ನನ್ನ ಕಣ್ಣಲ್ಲಿ ಇದೆ.